ತಳವಾರ ಸಮಾಜದ ವಿಷಯದಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ದಿನಕ್ಕೊಂದು ಹೇಳಿಕೆಯನ್ನ ನೀಡುತ್ತಿದ್ದಾರೆ. ಸಚಿವರು ಗೊಂದಲವಾದ ಹೇಳಿಕೆಯನ್ನ ನೀಡುತ್ತಿದ್ದಾರೆ ಎಂದು ತಳವಾರ ಸಮಾಜದ ಮುಖಂಡರು ಕಿಡಿಕಾರಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕರ್ನಾಟಕದ ಎಲ್ಲ ಜಿಲ್ಲೆಯಲ್ಲಿ ತಳವಾರ ಸಮಾಜಕ್ಕೆ ಎಸ್ಟಿ ಪ್ರಮಾಣ ಪತ್ರ ನೀಡಿದ್ದಾರೆ, ಆದರೆ ಕಲಬುರಗಿ ಜಿಲ್ಲೆಯಲ್ಲಿ ನೀಡುತ್ತಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ತಳವಾರ ಸಮಾಜಕ್ಕೆ ಎಸ್ಟಿ ಪ್ರಮಾಣ ಪತ್ರ ನೀಡಿಲ್ಲ. ಕೋರ್ಟ್ ಮಧ್ಯಂತರ ಆದೇಶ ನೀಡಿದ್ರೂ ಕೂಡ ಗೊಂದಲವಾದ ಹೇಳಿಕೆಯನ್ನ ಸಚಿವರು ನೀಡುತ್ತಿದ್ದಾರೆ. ಗೊಂದಲದ ಹೇಳಿಕೆಯನ್ನ ಸಚಿವರು ನೀಡಬಾರದು. ಕಲಬುರಗಿಯಲ್ಲಿ ಮಾತ್ರ ಪ್ರಮಾಣ ಪತ್ರ ನೀಡುತ್ತಿಲ್ಲ. ನಮ್ಮ ಸಮಾಜಕ್ಕೆ ಕಾಂಗ್ರೆಸ್ ಸರ್ಕಾರದಿಂದ ಅನ್ಯಾಯವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಸೊ ಅದನ್ನು ಖಂಡಿಸಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಏನಂತಂದರೆ, ಈ ಹಿಂದೆ ಅವರೇ ಹೇಳಿದ್ರು, ನೈಜ ತಳವಾರರಿಗೆ ಯಾರದಾರೆ ಅವರಿಗೆಲ್ಲನೂ ಕೊಡಬೇಕು ಅಂತ ಕಿಸಿಂದ, ಯಾರು ತಂದೆ ಅವ್ರ ತಂದೆ ತಳವಾರ ಇರ್ತಾರೆ ಅವರಿಗೆಲ್ಲನೂ ಸರ್ಟಿಫಿಕೇಟ್ ಕೊಡಬೇಕು ಅಂತ ಕಿಸಿಂದ ಒಂದು ಸರ್ತಿ ಹೇಳ್ತಾರೆ. ಆದರೆ ಏನು ಮೊನ್ನೆ ಪತ್ರಿಕಾಗೋಷ್ಠಿ ಒಳಗೆ ಭಾಳ ಗೊಂದಲವಾಗಿರ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಅದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಯಾಕಂತಂದರೆ ಇವತ್ತು ಒಂದು ಕಡೆ ಪ್ರಿಯಾಂಕ ಖರ್ಗೆ ಅವರು ನಾವು ಇದ್ರ ಇದು ತಳವಾರ ವಿಷಯವನ್ನು ಕುರಿತು ಸವಿಸ್ತಾರವಾಗಿ ಮಾತಾಡಲಿಕ್ಕೆ ಅವರಿಗೆ ನಾವು ಡೇಟನ್ನು ಕೊಡ್ರಿ, ನಿಮ್ಮ ಜೊತೆ ನಿಮ್ಮ ಜೊತೆ ಮಾತು ಮಾತುಕತೆ ಆಡಲಿಕ್ಕೆ ನಮಗೆ ಡೇಟನ್ನು ಕೊಡ್ರಿ ಅಂತ ಕಿಸಿಂದ ಏನೋ ಅವರಿಗೆ ಇಮೇಲ್ ಮೂಲಕ ಒಂದು ಲೆಟರ್ನು ಕೂಡ ಕಳಿಸಿದೆವು. ಏನಂತಂದರೆ ಇದು ಭಾಳ ಗೊಂದಲ ಅದ ಅಂತೇಳಿ ಅವ್ರದ್ದು ಅವ್ರ ಹೇಳಿಕೆ ಮೂಲಕನೇ ಗೊತ್ತಾಗ್ತದೆ. ಸೊ ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅವರಿಗೆ ಏನು ನಮಗೆ ಪಿ ಪಿ ಟಿ ಪ್ರೆಸೆಂಟೇಷನ್ ಮಾಡ್ತೀವಿ, ತಳವಾರ ವಿಷಯದಲ್ಲಿ ಏನೆಲ್ಲ ಸಮಸ್ಯೆಗಳಿದ್ದಾವೆ ಅನ್ನೋದು ಕುರಿತು ನಾವು ನಿಮಗೆ ಪಿ ಪಿ ಟಿ ಪ್ರೆಸೆಂಟೇಷನ್ ಮಾಡೋಕ್ಕೆ ನಮಗೆ ಸಮಯಾವಕಾಶ ಕೊಡ್ರಿ ಅಂತ ಕೇಳಿದ್ದೀವಿ. ಇಲ್ಲಿವರೆಗೂ ಸುಮಾರು ನಾಲ್ಕು ತಿಂಗಳು ಕಳೆದರೂ ಕೂಡ ಇಲ್ಲಿವರೆಗೂ ನಮಗೆ ಅಧಿಕೃತವಾಗಿರ್ತಕ್ಕಂಥ ಡೇಟನ್ನು ಕೊಡೋಕ್ಕೆ ತಯಾರಿಲ್ಲ. ಸೊ ಅದಲ್ಲದೆ ಇವತ್ತು ತಳವಾರ ವಿಷಯದಲ್ಲಿ ತಳವಾರಿಗೆ ಈಗಾಗಲೇ ಎಸ್ ಟಿ ಆಗಿದೆ. ಎಸ್ ಟಿ ಆಗಿ ಹಿಂದಿರ್ತಕ್ಕಂಥ ಸರ್ಕಾರ ಸರ್ಟಿಫಿಕೇಟ್ಗಳನ್ನು ಇಶ್ಯೂ ಮಾಡಿದೆ. ಆದರೆ ಈ ಈ ಈಗ ಉಸ್ತುವಾರಿ ಜಿಲ್ಲಾ ಉಸ್ತುವಾರಿ ಸಚಿವರು ಆದ ನಂತರ ಇವತ್ತು ವಿನಾಕಾರಣ ಗೊಂದಲಗಳನ್ನು ಹೇಳಿ ಇವತ್ತು ಸರ್ಟಿಫಿಕೇಟ್ಗಳನ್ನು ತಡೆ ಹಿಡಿದಿದ್ದಾರೆ. ಆದರೆ ಕರ್ನಾಟಕ ರಾಜ್ಯದ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಕೊಡ್ತಾ ಇದ್ದಾರೆ, ಆದರೆ ಕಲಬುರಗಿ ಮಾತ್ರ ಹೊರತುಪಡಿಸಿ. ಸೊ ಅದಕ್ಕೆ ಹಲವಾರು ಬಾರಿ ಅವರಿಗೆ ಭೇಟಿಯಾಗಿ ಮನವಿ ಪತ್ರ ಕೊಟ್ಟಾಗ ಏನು ಹೇಳಿದ್ರು ಅಂತಂದರೆ, ಇಲ್ಲ ಹಿಂದಿರ್ತಕ್ಕಂಥ ಇದು ಯಾವ ಜಿಲ್ಲೆಯಲ್ಲಿ ಕೊಡ್ತಾ ಇದ್ದಾರೆ ಒಂದು ಸರ್ಟಿಫಿಕೇಟ್ ತಂದು ಕೊಡ್ರಿ ಅಂತ ಕಿಸಿಂದ ಕೇಳಿದ್ರು. ಅವ್ರಿಗೆ ಅದನ್ನು ತಂದು ಕೊಟ್ಟ ನಂತರ ಅದನ್ನು ಪರಿಶೀಲನೆ ಮಾಡ್ತೀವಿ ಅಂತ ಕಿಸಿಂದ ಹೇಳಿಕೆ ಕೊಡ್ತಾರೆ. ಮೊನ್ನೆ ಪತ್ರಿಕಾಗೋಷ್ಠಿ ಒಂದು ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಅವರು ಈ ಥರದ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥ ಹೇಳಿಕೆ ಕೊಡ ಕೊಡ್ತಕ್ಕಂಥದ್ದು ಸರಿಯಲ್ಲ. ಸೊ ಅದನ್ನು ಸರಿಯಾಗಿ ತಿಳ್ಕೋಬೇಕು. ಸ ತಿಳ್ಕೊಂಡು ಕೂಡಲೇ ಇದನ್ನು ಇದೇನು ಭಾಳ ದೊಡ್ಡ ಬ್ರಹ್ಮಾಂಡ ರಹಸ್ಯ ಏನಲ್ಲ, ಈಗಾಗಲೇ ಹಿಂದಿರ್ತಕ್ಕಂಥ ಸರ್ಕಾರ ಕೊಟ್ಟಿದೆ ಈ ಸರ್ಟಿಫಿಕೇಟ್ಗಳನ್ನು, ಈಗಾಗಲೇ ಎಲ್ಲರೂ ಆಲ್ಮೋಸ್ಟ್ ಕಲಬುರಗಿ ಜಿಲ್ಲೆಯಲ್ಲಿ ತೊಗೊಂಡಿದ್ದಾರೆ. ಆದರೆ ಈ ಉಸ್ತುವಾರಿ ಸಚಿವರು ಬಂದ ನಂತರ, ಏನು ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇವತ್ತು ಇದನ್ನು ತಡೆ ಹಿಡಿತಕ್ಕಂಥ ಕೆಲಸ ಮಾಡಿದ್ದಾರೆ. ಅದು ಕಲಬುರಗಿ ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆ. ಸೊ ಇದು ಯಾವ ಉದ್ದೇಶಕ್ಕಾಗಿ ತಡೆ ಹಿಡಿದಿರಿ? ಸೊ ಕೂಡಲೇ ಅದನ್ನು ಒಂದು ಕಡೆ ಅವರೇ ಹೇಳ್ತಾರೆ, ಇಲ್ಲ ನೈಜ ತಳವಾರ ಕೊಡಬೇಕು ಅಂತ ಹೇಳ್ತಾರೆ. ಒಂದು ಕಡೆ ಈ ಥರದ ಗೊಂದಲ ಹೇಳಿಕೆಯಿಂದ ಇವತ್ತು ಅಧಿಕಾರಿಗಳು ಇಲ್ಲಿರ್ತಕ್ಕಂಥ ಜಿಲ್ಲಾಡಳಿತ ಸೊ ಇವತ್ತು ಗೊಂದಲವನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ಅವ್ರ ಹೇಳಿಕೆ ಒಳಗೆ ಸ್ಪಷ್ಟವಾಗಿ ಕಾಣ್ತದೆ. ಸೊ ಕೂಡಲೇ ಈಗಾಗಲೇ ಇನ್ನೊಂದು ವಿಷಯ ಏನಂತಂದರೆ, ಇದನ್ನು ಕೋರ್ಟ್ ಒಳಗೂ ಕೂಡ ಇದು ಕೇಸ್ ನಡೀತಾ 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 ಇದೆ. ಕೋರ್ಟ್ ಮಧ್ಯಂತರ ಆದೇಶನೂ ಕೂಡ ಕೊಟ್ಟಿದೆ, ನೈಜ ತಳವಾರರಿಗೆ ಕೂಡಲೇ ಅವರಿಗೆ ಸರ್ಟಿಫಿಕೇಟ್ ಕೊಡಬೇಕು, ಸರ್ಕಾರಿ ಸೌಲಭ್ಯಗಳು ಸಿಗುವಂತಾಗಬೇಕು ಅಂತ ಕಿಸಿಂದ ಹೇಳಿದೆ. ಇನ್ನು ಕೋರ್ಟ್ ಒಳಗೆ ನಡೀತಿರುವಾಗನೇ ಇವತ್ತು ಈ ಥರದ ಗೊಂದಲ ಹೇಳ್ತಕ್ಕಂಥದ್ದು ಸರಿಯಲ್ಲ. ಸೊ ಅಂತೇಳಿ ಇವತ್ತು ಪ್ರಿಯಾಂಕ ಖರ್ಗೆ ಅವರಿಗೆ ಏನೋ ಒತ್ತಾಯ ಮಾಡ್ತೀವಿ, ಕೂಡಲೇ ಕಲಬುರಗಿ ಜಿಲ್ಲೆಯಲ್ಲಿ ಏನು ಸರ್ಟಿಫಿಕೇಟ್ಗಳನ್ನು ಏನು ತಡೆ ಹಿಡಿದಿದ್ರೆ ಅದನ್ನು ಕೊಡಬೇಕು. ಕೊಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಕಲಬುರಗಿ ಜಿಲ್ಲೆಯಲ್ಲಿ ಮಾಡಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತಾ, ಇನ್ನುಳಿದಿರ್ತಕ್ಕಂಥ ವಿಷಯಗಳನ್ನು ನಮ್ಮ ಜಿಲ್ಲಾಧ್ಯಕ್ಷರು ಮಾತಾಡಬೇಕು ಅಂತ ಕೇಳ್ತೀನಿ.
Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.